ಹಾಯ್ ಹಲೋ, ನಮ್ಮೂರು ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನೀವಿನ್ನು ನಮ್ಮೂರು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. ನಾವು ಹಾಕುವಂಥ ಎಲ್ಲ ವಿಡಿಯೋಗಳನ್ನು ನೀವು ನೋಡಬಹುದು ಅಂತ ಹೇಳ್ತಾ ಇವತ್ತಿನ ಒಂದು ಸಂಚಿಕೆಯಲ್ಲಿ ತರಗತಿ ಐದು, ಐದನೆಯ ತರಗತಿಯ ಪಬ್ಲಿಕ್ ಪರೀಕ್ಷೆಯ ಮಾಡೆಲ್ ಕ್ವಶನ್ ಪೇಪರ್, ಮಾದರಿ ಪ್ರಶ್ನೋತ್ತರಗಳು, ಮಾಡೆಲ್ ಕ್ವಶನ್ ಪೇಪರ್ ಯಾವ ರೀತಿ ಇದೆ, ವಿಷಯ ಪರಿಸರ ಅಧ್ಯಯನ, ಕನ್ನಡ ಮಾಧ್ಯಮ, ಕನ್ನಡ ಮೀಡಿಯಂ ಸ್ಕೂಲ್ ವಿದ್ಯಾರ್ಥಿಗೆ ವೆರಿ ಇಂಪಾರ್ಟೆಂಟ್. ಅಂಕಗಳು ನಲವತ್ತು, ಸಮಯ ಎರಡು ಗಂಟೆ. ಓಕೆ, ಪೇಪರ್ ಹೇಗಿದೆ, ವಿದ್ಯಾರ್ಥಿ ಹೆಸರು ಬರೀಬೇಕು, ವಿದ್ಯಾರ್ಥಿಯ ಸ್ಯಾಟ್ಸ್ ನಂಬರ್ ಅಂದರೆ ನಿಮಗೆ ಅದು ಡಿಪಾರ್ಟ್ಮೆಂಟಿಂದ ಒಂದು ನಂಬರ್ ಕೊಟ್ಟಿರ್ತಾರೆ, ಆ ನಂಬರನ್ನು ಇಲ್ಲಿ ಹಾಕಬೇಕು ಮತ್ತು ವಿದ್ಯಾರ್ಥಿಯ ಸಹಿ. ಇದಿಷ್ಟು ನೀವು ಮಾಡಬೇಕಾಗುತ್ತದೆ, ಮಕ್ಕಳು ಮಾಡುವಂಥದ್ದು. ಆಮೇಲೆ ಇದು ಮೇಲ್ಚಾರಕರು, ಅಲ್ಲಿ ಯಾರು ಸೂಪರ್ವೈಸರ್ ಇರ್ತಾರೆ ಅವ್ರ ಹೆಸರು, ಅವ್ರ ಶಾಲೆ ಅದೆಲ್ಲ ಅವ್ರು ಮಾಡ್ತಾರೆ, ವಿದ್ಯಾರ್ಥಿಗೆ ಸಂಬಂಧಪಟ್ಟಿರುವುದಿಲ್ಲ. ಅನಂತರ ಇವ್ಯಾಲ್ಯುವೇಷನ್ ಯಾವ ರೀತಿ ಮಾಡ್ತಾರೆ, ಅದರ ಮೌಲ್ಯಮಾಪನ ಯಾವ ರೀತಿ ಇರುತ್ತದೆ ಅನ್ನೋದನ್ನು ನೀವು ನೋಡ್ಬೋದು. ನೀವು ಅದು ಪ್ರಶ್ನೆ ಪತ್ರಿಕೆಯ ಕ್ರಮ ಸಂಖ್ಯೆಯನ್ನು ಇಲ್ಲಿ ಹಾಕಿರ್ತಾರೆ, ಒಟ್ಟು ಸಂಖ್ಯೆಗಳು, ನೀವು ಗಳಿಸಿದಂಥ ಸಂಖ್ಯೆಗಳು ಎಷ್ಟಿದೆ ಇಲ್ಲಿ ನೋಡಿ, ಹನ್ನೊಂದರಿಂದ ಇಪ್ಪತ್ತು, ನೀವು ತೆಗೆದುಕೊಂಡಿರುವಂಥ ಅಂಕಗಳು ನೀವು ತೆಗೆದು ಒಟ್ಟು ಇಲ್ಲಿ ಬರೀತಾರೆ. ಅನಂತರ ಅವ್ರು ಏನು ಮಾಡ್ತಾರೆ ಅಂತ ಹೇಳಿದರೆ ಒಟ್ಟು ಗಳಿಸಿದ ಅಂಕಗಳು ಅಕ್ಷರದಲ್ಲಿ ಬರೀತಾರೆ, ಮೌಲ್ಯಮಾಪಕರ ಸಹಿ ಮತ್ತು ಅವರ ಹೆಸರನ್ನು ಬರೀತಾರೆ. ಅದು ಅವರಿಗೆ ಸಂಬಂಧಪಟ್ಟಿರುವುದು, ನೀವು ತೆಗೆದುಕೊಂಡಿರುವ ಅಂಕ ಈ ಪ್ರಶ್ನೆ ಪತ್ರಿಕೆಯಲ್ಲೇ ಇರುತ್ತದೆ. ಆಮೇಲೆ ವ್ಯಾಲ್ಯುವೇಷನ್ ಮಾಡುವಾಗ ಈಗ ಫಸ್ಟ್ ಮೇನ್ ಒಂದರಿಂದ ಇಪ್ಪತ್ತರವರೆಗಿನ ಪ್ರಶ್ನೆಗಳಿಗೆ ನೀಡಲಾಗಿರುವ ನಾಲ್ಕು ಆಯ್ಕೆಗಳಲ್ಲಿ ಸೂಕ್ತವಾದ ಉತ್ತರವನ್ನು ಆರಿಸಿ ನಿಗದಿಪಡಿಸಿರುವ ಸ್ಥಳದಲ್ಲಿ ಕ್ರಮಾಕ್ಷರದೊಂದಿಗೆ ಉತ್ತರ ಬರೆಯಿರಿ. ಹನ್ನೆರಡು ಇಂಟು ಒಂದು, ಹನ್ನೆರಡು ಪ್ರಶ್ನೆಗಳಿರುತ್ತದೆ, ಬಹು ಆಯ್ಕೆಯ ಪ್ರಶ್ನೆಗಳು ಇದು, ಎಂ ಸಿ ಕ್ಯೂಸ್. ಆಮೇಲೆ ಒನ್ ಮಾರ್ಕ್ಸ್, ಇಪ್ಪತ್ತು ಅಂಕ ಸಿಗುತ್ತದೆ. ಓಕೆ, ಇಲ್ಲಿ ನಿಗದಿಪಡಿಸಿದ ಸ್ಥಳ ಅಂದರೆ ಇಲ್ಲಿ ಉತ್ತರ ಅಂತ ಕೊಟ್ಟಿದ್ದಾರೆ, ಇಲ್ಲೊಂದು ಬಾಕ್ಸ್ ಕೊಟ್ಟಿದ್ದಾರೆ, ಬಾಕ್ಸ್ನಲ್ಲಿ ಈ ನಾಲ್ಕು ಉತ್ತರ ಇರುತ್ತದೆಯಲ್ಲ, ಯಾವುದು ಸರಿಯಾದ ಉತ್ತರ ಅಂತ ಆಯ್ಕೆ ಮಾಡಿ. ಇಲ್ಲಿ ಎ ಬಿ ಸಿ ಡಿ, ಈಗ ಸಿ ಆಗಿದ್ದಿದ್ರೆ ಸಿ ಅಂತ ಹೇಳಿ ಇಲ್ಲಿ ಧಾನ್ಯಗಳು ತರಕಾರಿಗಳು ಅಂತ ಇಲ್ಲಿ ನೀವು ಬರೀಬೇಕಾಗುತ್ತದೆ. ಓಕೆ ನಮ್ಮ ಮಕ್ಕಳೇ, ಹೀಗಿರುತ್ತದೆ. ಪ್ರತಿ ಪ್ರಶ್ನೆಗೂ ಹಾಗಿರುತ್ತೆ, ಹನ್ನೆರಡು ಪ್ರಶ್ನೆಗೆ ಹಾಗೆ ಇರುತ್ತದೆ. ಓಕೆ, ಪರಿಸರ ಅಧ್ಯಯನ ಕನ್ನಡ ಮೀಡಿಯಂ ಮಕ್ಕಳಿಗೆ.
ಇದಕ್ಕೆ ಉತ್ತರವನ್ನು ನಾನು ಮುಂದಿನ ಸಂಚಿಕೆಯಲ್ಲಿ ಕೊಡ್ತೀನಿ ಮಕ್ಕಳೇ, ಮತ್ತೊಂದು ವಿಡಿಯೋದಲ್ಲಿ ಕೊಡ್ತೀನಿ ಇದನ್ನ. ಇನ್ನು ಸೆಕೆಂಡ್ ಮೇನಲ್ಲಿ ಹದಿಮೂರರಿಂದ ಇಪ್ಪತ್ನಾಲ್ಕರವರೆಗಿನ ಪ್ರಶ್ನೆಗಳಿಗೆ ನಿಗದಿಪಡಿಸಿರುವ ಸ್ಥಳದಲ್ಲಿ ಉತ್ತರಿಸಿ. ಇಲ್ಲಿ ಇಲ್ಲೇನೆ ಬರಿಬೇಕಾಗುತ್ತೆ ಉತ್ತರ ನೀವು. ಅದು ಬಾಕ್ಸಲ್ಲಿ ಬರೆದ್ರಲ್ಲ ಮಕ್ಕಳೇ, ಇದು ಉತ್ತರವನ್ನು ಇಲ್ಲೇ ಬರಿಬೇಕು. ಈ ಉತ್ತರವನ್ನು ನಾನು ಕೊಡ್ತೀನಿ ಮುಂದಿನ ಸಂಚಿಕೆಯಲ್ಲಿ ನಿಮಗೆ. ಕೊಟ್ಟಿರುವ ಭಾರತದ ನಕ್ಷೆಯನ್ನು ಕೆಳಗಿನಗಳಲ್ಲಿ ಗುರುತಿಸಿ ಹೆಸರಿಸಿ. ಈ ನಕ್ಷೆಯಲ್ಲಿ ನಾಲ್ಕು ಯಾವುದಂತ ಗುರುತಿಸಬೇಕು. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you, bye bye.